ಹೆಲಿಕಾಪ್ಟರ್ ನಲ್ಲಿ ಅತ್ತೆಯವರ ಮನೆಗೆ ಬಂದ ರಿಚ್ ಸೊಸೆ. ರಮೇಶ್ ಅರವಿಂದ್ ಇಬ್ಬರು ಒಳ್ಳೆಯ ಸ್ನೇಹಿತರು. ಸಿಟಿಯಲ್ಲಿ ಚಿಕ್ಕದಾದ ರೂಮ್ ಅನ್ನು ಬಾಡಿಗೆ ತಗೊಂಡಿರ್ತಾರೆ. ಅರವಿಂದ್ ಮಾರ್ಕೆಟಿಂಗ್ ಜಾಬ್ ಮಾಡ್ತಾ ಇರ್ತಾನೆ. ರಮೇಶ್ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ ಸಂಪಾದಿಸಿದ ದುಡ್ಡಿನಲ್ಲಿ ತನಗೆ ಬೇಕಾದಷ್ಟು ದುಡ್ಡನ್ನು ಹತ್ತಿರವಿಟ್ಕೊಂಡು ಮಿಕ್ಕ ದುಡ್ಡನ್ನು ಊರಿನಲ್ಲಿ ಅವನ ಬಡ ತಂದೆ ತಾಯಿಯರು ಶಾರದಾ ಪ್ರಸಾದರಿಗೆ ಕಳಿಸ್ತಾ ಇರ್ತಾನೆ. ಶಾರದಾ ಪ್ರಸಾದ್ ಇಬ್ಬರು ಊರಿನಲ್ಲಿಯೇ ಕೂಲಿ ಕೆಲಸ ಮಾಡಿಕೊಳ್ತಾ ಜೀವಿಸ್ತಾ ಇರ್ತಾರೆ. ಅವರ ಖರ್ಚುಗಳನ್ನು ಅವರ ಕಷ್ಟಗಳ ಮೇಲೆ ಬಂದ ದುಡ್ಡಿನಿಂದಲೇ ತೀರಿಸಿಕೊಳ್ಳುತ್ತಾ ಮಗ ರಮೇಶ ಕಳಿಸಿದ ದುಡ್ಡಿನಲ್ಲಿ ಒಂದು ರೂಪಾಯಿ ಕೂಡ ಉಪಯೋಗಿಸದೆ ತುಂಬಾ ತಿಳಿದ ಸುದರ್ಶನ್ ಅನ್ನುವ ಚಿಟ್ಟಿ ನಡೆಸುವವನ ಹತ್ತಿರ 5 ಲಕ್ಷ ರೂಪಾಯಿಗಳಿಗೆ ಚಿಟ್ಟಿ ಕಟ್ತಾ ಇರ್ತಾರೆ. ಈ ತಿಂಗಳು ಚಿಟ್ಟಿ ದುಡ್ಡು ಅವರಿಗೆ ಬಂದಿದ್ದರಿಂದ ಶಾರದಾ ಪ್ರಸಾದ್ ದಂಪತಿಗಳು ಬಹಳ ಸಂತೋಷ ಪಡುತ್ತಾರೆ. ಏನಯ್ಯ, ಮಗನ್ಗೆ ನಾಳೆ ಒಂದ್ಸಲ ಮನೆಗ್ ಬಾ ಅಂತ ಫೋನ್ ಮಾಡಿ ಹೇಳಿ. ನಾನ್ ಹೇಳ್ತೀನಿ ಹೊರತು ಮಗ ಬರ್ತಾನೋ ಇಲ್ವೋ ಶಾರದಾ? ಹೇಳೋ ವಿಧದಿಂದ ಹೇಳಿದ್ರೆ ನಿಜವಾಗಿ ಬರ್ತಾನೆ. ಆ ಹೇಳೋದೇನೋ ನೀನೇ ಹೇಳ್ಬೋದಲ್ಲ ಶಾರದಾ. ಮಗಂಗೆ ಫೋನ್ ಮಾಡಿ ಕೊಡಿ, ನಾನೇ ಹೇಳ್ತೀನಿ. ಪ್ರಸಾದ್ ತಮ್ಮ ಮಗ ರಮೇಶನ್ಗೆ ಫೋನ್ ಮಾಡುತ್ತಾನೆ. ಆ ಫೋನನ್ನು ಶಾರದಂಗೆ ಕೊಡ್ತಾನೆ. ಆಗ ರಮೇಶ್ ಕ್ಯಾಬ್ ಡ್ರೈವ್ ಮಾಡ್ತಾ ಇರ್ತಾನೆ. ತನ್ನ ಸೆಲ್ ಫೋನ್ ರಿಂಗ್ ಆಗಿದ್ದರಿಂದ ಕಾರನ್ನು ರೋಡ್ ಪಕ್ಕದಲ್ಲೇ ನಿಲ್ಲಿಸುತ್ತಾನೆ. ತನ್ನ ತಾಯಿ ಜೊತೆ ಫೋನಲ್ಲಿ ಮಾತಾಡ್ತಾನೆ. ಹಲೋ ಅಮ್ಮ, ಚೆನ್ನಾಗಿದ್ಯಾ? ಅಪ್ಪ ಚೆನ್ನಾಗಿದ್ದಾರಲ್ಲ? ನಾವಿಲ್ಲಿ ಚೆನ್ನಾಗಿ ಇದೀವಿ ಮಗನೇ, ಆದ್ರೆ ನಿನ್ನನ್ನೇ ನೋಡ್ಬೇಕು ಅನ್ನಿಸ್ತಾ ಇದೆ. ನಾಳೆ ಬರ್ಬೋದಲ್ಲ ಮಗನೇ? ನಿನಗಿಷ್ಟವಾದ ಮೀನಿನ ಸಾರು ಮಾಡಿರ್ತೀನಿ. ಹೋದ್ ವಾರ ಬಂದೆ ಅಲ್ಲಮ್ಮ, ಮತ್ತೆ ಈ ವಾರ ಕೂಡ ಬಾ ಅಂದ್ರೆ ಹೇಗೆ ಹೇಳು? ಮಗು ರಮೇಶು, ಈ ಒಂದು ವಾರ ಮಾತ್ರ ಬಂದ್ ಹೋಗೋ, ಇನ್ನು ನಾನು ಮತ್ತೆ ಫೋನ್ ಮಾಡಿ ಬಾ ಅಂತ ಕರೆಯಲ್ಲ, ಸರಿನಾ? ಸರಿ ಅಮ್ಮ, ನಾಳೆ ಮನೆಗ್ ಬರ್ತೀನಿ. ಮನೆ ಹತ್ರನೇ ಜಾಗೃತಿಯಾಗಿರಿ ಎಂದು ಫೋನ್ ಇಟ್ಟು ಕಾರನ್ನು ಜಾಗ್ರತೆಯಿಂದ ಡ್ರೈವ್ ಮಾಡ್ಕೋತಾ ಮುಂದಕ್ಕೆ ಹೋಗ್ತಾ ಇರ್ತಾನೆ. ರೋಡ್ ಮೇಲೆ ಒಂದು ರಿಚ್ ಕಾರಿನ ಪಕ್ಕದಲ್ಲಿ ಮೈತುಂಬ ಸೀರೆ ಉಟ್ಕೊಂಡು ಒಡವೆ ಹಾಕಿಕೊಂಡು ಚಿಕ್ಕದಾದ ಹ್ಯಾಂಡ್ ಬ್ಯಾಗ್ ಅನ್ನು ಭುಜಕ್ಕೆ ಹಾಕಿಕೊಂಡು ಅನಾಮಿಕಾ ನಿಂತಿರ್ತಾಳೆ. ರೋಡ್ ಮೇಲೆ ಆ ಕಡೆ ಈ ಕಡೆ ಹೋಗ್ತಾ ಇರುವವರು ಒಡವೆಗಳಿಂದಿರುವ ಅನಾಮಿಕಳನ್ನು ನೋಡುತ್ತಾ ಯಾವುದೋ ಒಡವೆಗಳ ಆಡ್ ಶೂಟ್ ಮಾಡ್ತಾ ಇದ್ದಾರೆ ಅಂದುಕೊಂಡು ಮಾತಾಡ್ತಾ ಹೋಗ್ತಾ ಇರ್ತಾರೆ. ಅನಾಮಿಕಾ ಅವರ ನೋಟವನ್ನು ಹಚ್ಚಿಕೊಳ್ಳದೆ ಕ್ಯಾಬ್ಗಾಗಿ ಎದುರು ನೋಡ್ತಾ ಇರ್ತಾಳೆ. ಆಗಲೇ ರಮೇಶ್ ಹೋಗ್ತಾ ಇರುವ ಕಾರು ಕಾಣಿಸುತ್ತೆ. ಅನಾಮಿಕಾ ಕಾರನ್ನ ನಿಲ್ಲಿಸುತ್ತಾಳೆ. ರಮೇಶ್ ಕಾರಿನಿಂದಿಳಿದು ಅನಾಮಿಕಳನ್ನು ಅದ್ಭುತವಾಗಿ ನೋಡ್ತಾ, ದೇವೇಂದ್ರನ ಮಗಳ ಹಾಗೆ ಎಷ್ಟು ಅಂದವಾಗಿದ್ದಾಳೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ಗಟ್ಟಿಯಾಗಿ ಕರೆಯುತ್ತಾಳೆ. ಮಿಸ್ಟರ್ ತ್ರಿನಾಥರಾವ್ ಮನೆಗೆ ನಡೆಸು ಎಂದು ಹೇಳುತ್ತಾಳೆ. ರಮೇಶ್ ಎಚ್ಚೆತ್ತುಕೊಂಡು, ಮೇಡಮ್, ಇದು ನೀವು ಬುಕ್ ಮಾಡಿದ ಕ್ಯಾಬ್ ಅಲ್ಲ ರೀ. ಇದು ಕ್ಯಾಬ್ ಹೌದಾ ಅಲ್ವಾ? ಅದು ಮಾತ್ರ ಹೇಳು. ಕ್ಯಾಬೇ ಮೇಡಮ್. ಮತ್ತೆ ಆರ್ಕೆ ಏನಕ್ಕೆ ಮಿಸ್ಟರ್? ತ್ರಿನಾಥರಾವ್ ಮನೆಗೆ ಹೋಗೋಣ ನಡಿ. ಸಾರಿ ಮೇಡಮ್, ಅವ್ರು ಮನೆವರೆಗೂ ಹೋಗಲ್ಲ. ನಾನಿದ್ದೀನಲ್ಲ, ಮೊದ್ಲು ನೀನ್ ನಡೆಸು ಎಂದು ಅನಾಮಿಕಾ ಕಾರಿನಲ್ಲಿ ಕೂತ್ಕೋತಾಳೆ. ರಮೇಶ್ ಕಾರನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾನೆ. ಅನಾಮಿಕಾ ಫೋನ್ ನಲ್ಲಿ, ಡ್ಯಾಡಿ, ನನ್ ಕಾರು ಹಾಳಾಗಿದೆ, ನಾನು ಕ್ಯಾಬಲ್ಲಿ ಬರ್ತಾ ಇದ್ದೀನಿ, don't worry ಎಂದು ಮಾತನಾಡುತ್ತಾ ಇರ್ತಾಳೆ. ರಮೇಶ್ ಕೇರ್ಫುಲ್ ಆಗಿ ರೋಡನ್ನು ನೋಡ್ತಾ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಓಹೋ, ಈ ಹುಡುಗಿ ತ್ರಿನಾಥ್ ಅವರ ಮಗಳು ಮತ್ತು ಅಂದ್ರೆ ನೋಡದೇ ಇರೋದೇ ಒಳ್ಳೇದು. ಆದ್ರೆ ಇಷ್ಟು ಅಂದವನ್ನು ಕಣ್ಣು ಮುಂದೆ ಇಟ್ಕೊಂಡು ನೋಡಲಾರ್ದೆ ಇರೋದು ಅನ್ನೋದು ಸಾಧ್ಯವಾಗಲ್ಲ.
ಆದ್ರೆ ಸಾಧ್ಯ ಮಾಡ್ಕೋಬೇಕು ಎಂದು ಅಂದುಕೊಳ್ಳುತ್ತಲೇ ಅವಾಗವಾಗ ನೋಡ್ತಾ ಇರ್ತಾನೆ. ಅನಾಮಿಕಾ ಫೋನ್ ಅಲ್ಲಿ ಮಾತನಾಡುತ್ತಾ ರಮೇಶ್ನನ್ನು ಗಮನಿಸ್ತಾ ಇರ್ತಾಳೆ. ರಮೇಶ್ ಕಾರನ್ನು ತೆಗೆದುಕೊಂಡು ಹೋಗಿ ದೊಡ್ಡ ಬಿಲ್ಡಿಂಗ್ ಗೇಟ್ ಹತ್ರ ನಿಲ್ಲಿಸುತ್ತಾನೆ. ಅನಾಮಿಕಾ ಫೋನ್ ಅಲ್ಲಿ ಮಾತನಾಡುತ್ತಾ ಕಾರಿನಲ್ಲೇ ತನ್ನ ಹ್ಯಾಂಡ್ ಬ್ಯಾಗ್ ಮರೆತು ಗೇಟ್ ಹತ್ರ ಬರ್ತಾಳೆ. ಗೇಟು ತನ್ನಷ್ಟಕ್ಕೆ ತಾನೇ ತೆಗೆದುಕೊಳ್ಳುತ್ತದೆ. ಅನಾಮಿಕಾ ಒಳಗಡೆಗೆ ಹೋಗುತ್ತಾಳೆ. ವಿಶಾಲವಾದ ಗ್ರೌಂಡ್, ಒಂದು ಕಡೆ 2-3 ಕಾರುಗಳು ಪಾರ್ಕ್ ಮಾಡಿ ಇರುತ್ತೆ. ಮತ್ತೊಂದು ಪಕ್ಕದಲ್ಲಿ ದೊಡ್ಡ ಹೆಲಿಕಾಪ್ಟರ್ ಇರುತ್ತೆ. ಅನಾಮಿಕಾ ಫೋನಲ್ಲಿ ಮಾತನಾಡುತ್ತಾ ಅವನ್ನು ನೋಡುತ್ತಾ ಹಾಗೆ ಮನೆಯೊಳಗೆ ಹೋಗುತ್ತಾಳೆ. ರಮೇಶ್ ಆ ಬ್ಯಾಗ್ ಅನ್ನು ನೋಡಿ, ಮೇಡಂ ಬ್ಯಾಗ್ ಅಂದ್ಕೋತೀನಿ ಎಂದು ಅಲ್ಲಿಯೇ ಅನಾಮಿಕಳಿಗಾಗಿ ಎದುರು ನೋಡ್ತಾ ಇರ್ತಾನೆ. 2 ಗಂಟೆ ಕಳೆದ ನಂತರ ಅನಾಮಿಕಾ ಗಾಬರಿಯಿಂದ ಮನೆಯಿಂದ ಹೊರಗೆ ಬಂದು ನೋಡುತ್ತಾಳೆ. ರಮೇಶ್ ಹ್ಯಾಂಡ್ ಬ್ಯಾಗ್ ಹಿಡಿದುಕೊಂಡು ಕಾರಿನ ಹತ್ರನೇ ನಿಂತಿರುತ್ತಾನೆ. ಅನಾಮಿಕಾ ಸಂತೋಷದಿಂದ ರಮೇಶ್ನ ಹತ್ರ ಬರ್ತಾಳೆ. ರಮೇಶನ ಜೊತೆ ನಗುತ್ತಾ ಮಾತನಾಡಿ ಬ್ಯಾಗ್ ತಗೋತಾಳೆ. ಇದರಲ್ಲಿ ತುಂಬಾ ದುಡ್ಡಿತ್ತು, ನೀನ್ ಅದನ್ನ ನೋಡಿಲ್ವಲ್ಲ? ನೋಡಿದ್ರು ನಾನು ಅದನ್ನ ಮುಟ್ಟೋನಲ್ಲ ಮೇಡಮ್. ನಿಮ್ಮಂತಹ ದೊಡ್ಡ ದೊಡ್ಡ ದುಡ್ಡಿರುವವರು ಕಾರಲ್ಲಿ ಏನೋ ಒಂದು ಮರ್ತು ಹೋಗ್ತಾ ಇರ್ತಾರೆ. ಅತ್ಯಾಸೆ ಇರುವವರು ತಗೊಂಡೋಗಿ ತಮ್ಮ ಜೀವನವನ್ನು ಬಲಿ ಮಾಡ್ಕೋತಾರೆ. ನನಗೆ ಅತ್ಯಾಸೆ ಇಲ್ಲ, ನಾನು ನನ್ನ ಜೀವನವನ್ನು ಬಲಿ ಮಾಡಲ್ಲಾರೆ ಮೇಡಮ್. ನಮ್ಮ ಅಮ್ಮ ಅಪ್ಪನನ್ನು ನಾನು ಚೆನ್ನಾಗಿ ನೋಡ್ಕೋಬೇಕು ಎಂದು ಹೇಳಿದ ರಮೇಶನ ಮಾತುಗಳು ಅನಾಮಿಕಳಿಗೆ ತುಂಬಾ ಹಿಡಿಸುತ್ತದೆ. ಸಂತೋಷ ಪಡುತ್ತಾ, ನನ್ನ ಹೆಸರು ಅನಾಮಿಕಾ. ನನ್ನ ಹೆಸರು ರಮೇಶ್ ಮೇಡಮ್. ಮೇಡಮ್ ಅಂತ ಕರಿಬೇಡ ರಾಮ್, ಅನಾಮಿಕಾ ಅನು ಅಂತ ಕರಿ ಸಾಕು. ನನಗೆ ನಮ್ ಡ್ಯಾಡಿ ಅಂದ್ರೆ ತುಂಬಾ ಇಷ್ಟ. ನಮ್ಮಮ್ಮ ಸತ್ತು ಹೋದಾಗಿನಿಂದ ನನ್ನನ್ನು ತುಂಬಾ ಚೆನ್ನಾಗಿ ಪ್ರೇಮದಿಂದ ನೋಡ್ಕೊಂಡು ಬೆಳೆಸಿದ್ದಾರೆ. ನಾನು ಇಲ್ಲಿ ನಮ್ ಡ್ಯಾಡಿನ ಹಾಗೆ ಪ್ರೇಮದಿಂದ ನೋಡ್ಕೋಬೇಕು. ವಿಚಿತ್ರವಾಗಿದೇನು, ದುಡ್ಡಿರುವ ನೀವು, ಬಡವರಾದ ನಾನು ಒಂದೇ ತರದಿಂದ ಅಮ್ಮ ಅಪ್ಪನ ಬಗ್ಗೆ ಯೋಚಿಸ್ತಾ ಇದೀವಿ. ಬಹಳ ವಿಚಿತ್ರ ಆಗಿದೆಯಲ್ಲ ಎಂದು ಹೀಗೆ ಇಬ್ಬರು ಮಾತನಾಡುತ್ತಾ ನಗ್ತಾ ಇರ್ತಾರೆ. ಕಾರಿನಲ್ಲಿ ಹೋಗ್ತಾ ಇರುವ ತ್ರಿನಾತ್ರ ಮಗಳ ನಗುವನ್ನು ನೋಡಿ ಎಷ್ಟೋ ಸಂತೋಷಿಸುತ್ತಾನೆ. ಹಾಗೆ ಅನಾಮಿಕಂಗೂ ರಮೇಶನ್ಗೂ ಪರಿಚಯ ಏರ್ಪಡುತ್ತದೆ. ಅನಾಮಿಕಾ ರಮೇಶನ ಫೋನ್ ನಂಬರ್ ತಗೋತಾಳೆ. ಆ ದಿನ ರಾತ್ರಿ ದೊಡ್ಡ ಮನೆಯಲ್ಲಿ ಅನಾಮಿಕಾ, ಬಾಡಿಗೆ ಮನೆಯಲ್ಲಿ ರಮೇಶ್ ನಗುತ್ತಾ ತಮಾಷೆಗೆ ಇಬ್ಬರು ಮಾತಾಡ್ತಾ ಇರ್ತಾರೆ. ರಾತ್ರಿ 10 ಗಂಟೆ ದಾಟುತ್ತದೆ, 11 ದಾಟುತ್ತೆ, 1 ಗಂಟೆ ದಾಟುತ್ತೆ. ರಮೇಶ್ ಅನಾಮಿಕಾ ಫೋನಲ್ಲಿ ಮಾತಾಡ್ತಾನೆ ಇರ್ತಾರೆ. ಮಾರನೇ ದಿನ ರಮೇಶ್ ಕಾರಿನಲ್ಲಿ ಹೊರಟು ಊರಿನಲ್ಲಿರುವ ತನ್ನ ತಂದೆ ತಾಯಿ ಹತ್ರ ಬರ್ತಾನೆ. ಮಗನನ್ನು ನೋಡಿ ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ಮೀನಿನ ಸಾರು ಮಾಡುತ್ತಾಳೆ ಶಾರದಾ. ಪ್ರೇಮದಿಂದ ರಮೇಶನ್ಗೆ ಕೊಡುತ್ತಾಳೆ. ರಮೇಶ್ ಹೊಟ್ಟೆ ತುಂಬಾ ಇಷ್ಟದಿಂದ ಮೀನಿನ ಸಾರಿಂದ ಊಟ ಮಾಡ್ತಾ ಇರ್ತಾನೆ. ಮಗು ರಮೇಶ್, ನೀನು ಪಟ್ನದಲ್ಲಿ ಕಾರ್ ನಡೆಸ್ತಾ ಬಂದ ದುಡ್ಡಿನಿಂದ 5 ಲಕ್ಷ ಚೀಟಿ ಕಟ್ಟಿದ್ದೀನಪ್ಪ. ಈ ತಿಂಗಳು ಚೀಟಿ ನಮ್ಗೆ ಬಂದಿದೆ. ಈಗ ನಮ್ಮ ಹತ್ರ 5 ಲಕ್ಷ ಇದೆಯಪ್ಪ, ತಗೊಂಡೋಗಿ ನಿನ್ ಹೆಸರ ಮೇಲೆ ಬ್ಯಾಂಕಲ್ಲಿ ಇಟ್ಕೋಪ್ಪ. ಅಮ್ಮ, ಆ ದುಡ್ಡು ನನ್ನ ಹೆಸರು ಮೇಲೆ ಬ್ಯಾಂಕಲ್ಲಿ ಏನಾಗುತ್ತೆ ಹೇಳು? ಅದೇ ನಿನ್ಗೆ ಬಂಗಾರದ ತಾಳಿಯಾಗಿ, ಬಳೆಯಾಗಿ, ಓಲೆಯಾಗಿದ್ರೆ ಚೆನ್ನಾಗಿರುತ್ತೆ. ಆ ದುಡ್ಡಿನಿಂದ ಅದೆಲ್ಲ ಮಾಡಿಸ್ಕೊಮ್ಮ. ಈಗ ನಂಗೆ ಬಂಗಾರ ಹಾಕೋಬೇಕು ಅನ್ನುವ ಆಸೆ ಇಲ್ಲಪ್ಪ. ನಿಂಗೆ ಮದುವೆ ಮಾಡ್ಬೇಕು, ಮೊಮ್ಮಗನ ಎತ್ಕೋಬೇಕು, ಒಂದು ದಿನ ಕಣ್ ಮುಚ್ಕೋಬೇಕು. ಏನಮ್ಮ, ಮೊಮ್ಮಗಳು ಹುಟ್ಟಿದ್ರೆ ಎತ್ಕೊಳ್ಳಲ್ವಾ ಏನೋ? ಮಹದಾನಂದ ಎತ್ಕೋತೀನಪ್ಪ, ಯಾಕೆ ಎತ್ಕೊಳ್ಳಲ್ಲ? ಸಂಬಂಧ ನೋಡು ಅಂತೀಯಾ ಎಂದು ಶಾರದಾ ಕೇಳುತ್ತಲೇ ರಮೇಶನ ಫೋನ್ ರಿಂಗ್ ಆಗುತ್ತೆ.
ಅನು, ಅನ್ನ ತಿಂತಾ ಇದ್ದೀನಿ, ತಿಂದ ಮೇಲೆ ನಾನೇ ಮಾಡ್ತೀನಿ. ಸರಿ ರಾಮ್, ನಾನು ನಿನ್ನ ಫೋನ್ಗಾಗಿ ಎದುರು ನೋಡ್ತಾ ಇರ್ತೀನಿ ಎಂದು ಬೆಡ್ ಮೇಲೆ ಅನಾಮಿಕಾ ಮಲಗಿರುತ್ತಾಳೆ. ರಮೇಶ್ ಅನ್ನ ತಿಂದು ಜಗಲಿಯಲ್ಲಿ ಹಾಕಿದ ಮಂಚದ ಮೇಲೆ ಮಲ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅನಾಮಿಕಾ ನಗುತ್ತಾ ಮಾತಾಡ್ತಾ ಇರ್ತಾಳೆ. ಹಾಗೆ ಇಬ್ಬರು ಸಮಯ ಕಳೆಯುತ್ತಿದ್ದ ಹಾಗೆ ತಮಾಷೆಗೆ ಫೋನಲ್ಲಿ ಮಾತಾಡ್ಕೋತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಶಾರದಾ ರಮೇಶನ ಹತ್ರ ಬರ್ತಾಳೆ. ರಮೇಶ್ ಫೋನ್ ಅನ್ನು ಕಟ್ ಮಾಡದೆ ಎದ್ದು ನಿಂತ್ಕೋತಾನೆ. ಮಗು, ಮದುವೆ ಸಂಬಂಧ ನೋಡು ಅಂತೀಯೇನೋ, ಮದುವೆ ಮಾಡ್ಕೋತೀಯಾ ಎಂದು ಶಾರದಾ ಕೇಳುತ್ತಲೇ ರಮೇಶನಿಗೆ ಏನು ಹೇಳಬೇಕೋ ಅರ್ಥವಾಗುವುದಿಲ್ಲ. ಹೇಳಪ್ಪ, ಸಂಬಂಧ ನೋಡು ಅಂದ್ರೆ ನೋಡ್ತೀನಿ, ಇನ್ನು ಮದುವೆ ಮುಹೂರ್ತಗಳು ಇದೆ, ಎಲ್ಲ ಕಲಿತು ಬಂದ್ರೆ ಮದುವೆ ಕೂಡ ಮಾಡ್ಬಿಡೋಣ. ಆಗ ನೀನು ನಿನ್ ಹೆಂಡತಿ ಜೊತೆ ಪಟ್ಟಣದಲ್ಲಿ ಸಂತೋಷವಾಗಿರ್ಬಹುದು, ಏನಂತೀಯಪ್ಪ ಎಂದು ಶಾರದಾ ಕೇಳಿದ ಮಾತಿಗೆ ರಮೇಶ್ ಏನಂತ ಉತ್ತರ ಹೇಳ್ತಾನೋ ಎಂದು ರಿಚ್ ಅನಾಮಿಕಾ ಕಾತುರತೆಯಿಂದ ಇರ್ತಾಳೆ. ಅಯೋಮಯದಿಂದ ಎದ್ದು ಕೂತ್ಕೋತಾಳೆ. ಅಮ್ಮ, ನಾನು ಆಲೋಚಿಸಿ ಹೇಳ್ತೀನಿ, ಈಗ ನೀನ್ ಹೋಗಿ ಮಲ್ಕೋ ಎಂದು ರಮೇಶ್ ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಾ ಉಸಿರೆಳೆದುಕೊಳ್ಳುತ್ತಾಳೆ. ಇಬ್ಬರು ಮತ್ತೆ ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅನಾಮಿಕಾ ತನ್ನ ತಂದೆ ತ್ರಿನಾಥ್ ರಾವ್ ಜೊತೆ ರಮೇಶ್ ನಾನು ಮದುವೆ ಮಾಡ್ಕೋತೀನಿ ಎಂದು ಹೇಳುತ್ತಾಳೆ. ಸರಿ ತಾಯಿ, ರಮೇಶ್ ನಾನು ಮದುವೆ ಮಾಡ್ಕೊಂಡು ನೀನು ಸಂತೋಷವಾಗಿರ್ತೀನಿ ಅಂತಂದ್ರೆ ನನಗೆ ಎಂತಹ ಅಭ್ಯಂತರನೂ ಇಲ್ಲ. ರಮೇಶ್ ನನ್ನ ಕರೆಸು, ನಾನು ಮಾತಾಡ್ತೀನಿ ಎಂದು ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾಳೆ. ರಮೇಶನ್ಗೆ ಫೋನ್ ಮಾಡಿ ಹೇಳುತ್ತಾಳೆ. 10 ನಿಮಿಷದ ನಂತರ ರಮೇಶ್ ಒಳಗಡೆಗೆ ಬರುತ್ತಾನೆ. ದೊಡ್ಡ ಬಿಲ್ಡಿಂಗು, ಕಾರುಗಳು, ಹೆಲಿಕಾಪ್ಟರು ಅವೆಲ್ಲ ನೋಡಿ ಶಾಕ್ ಆಗುತ್ತಾನೆ. ತನ್ನಲ್ಲಿ ತಾನು, ಇಷ್ಟು ದೊಡ್ಡ ರಿಚ್ ಅನಾಮಿಕಾ ನನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ರೆ ಅಂಕಲ್ ನಂಬಿ ನನ್ ಜೊತೆ ಮಾತಾಡೋಕೆ ಬಾ ಅಂತಂದ್ರು, ನಾನಿನ್ನು ನಂಬಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಅಂದುಕೊಂಡು ತ್ರಿನಾಥ್ ರಾವ್ ಹತ್ರ ಬರುತ್ತಾನೆ. ಅವರ ಜೊತೆ ಭಯ ಭಯದಿಂದ ಕುತ್ಕೋತಾನೆ. ತ್ರಿನಾಥ್ ರಾವ್ ಕೇಳಿದ್ದಕ್ಕೆ ಸರಿಯಾಗಿ ಉತ್ತರ ಕೂಡ ಹೇಳ್ತಾನೆ. ಕುಟುಂಬದ ವಿವರಗಳನ್ನು ಹೇಳುತ್ತಾನೆ. 2 ದಿನದ ನಂತರ ತ್ರಿನಾಥ್ ರಾವ್ ಊರಿನಲ್ಲಿರುವ ಶಾರದಾಳ ಮನೆಗೆ ಬಂದು ಮರದ ಕುರ್ಚಿಯಲ್ಲಿ ಕುತ್ಕೋತಾನೆ. ಶಾರದಾ ದಂಪತಿಗಳು ಅಯೋಮಯದಿಂದ ತ್ರಿನಾಥ್ ರಾವ್ನ ನೋಡ್ತಾ ಇರ್ತಾರೆ. ಏನು, ನನ್ನೇನು ವಿಚಿತ್ರವಾಗಿ ನೋಡ್ತಾ ಇದ್ದೀರಾ? ನಾನು ಮನುಷ್ಯನಾಗಿ ಕಾಣಿಸ್ತಾ ಇಲ್ವಾ? ದೊರೆ ಬಾಬು ಹಾಗೆ ಕಾಣಿಸ್ತಾ ಇದ್ದೀರಿ ಸ್ವಾಮಿ. ನಮ್ಮ ಮಗಳು ಅನಾಮಿಕಾ, ನಿನ್ ಮಗ ರಮೇಶ್ ಒಬ್ಬರನ್ನೊಬ್ಬರು ಇಷ್ಟಪಟ್ಟಿದ್ದಾರೆ. ನನ್ನ ಮಗಳನ್ನು ನಿಮ್ ಮನೆಗೆ ಸೊಸೆಯಾಗಿ ಕಳಿಸೋದಿಕ್ಕೆ ನನಗೆ ಎಂತಹ ತೊಂದರೆಯೂ ಇಲ್ಲ, ದುಃಖ ಕೂಡ ಇಲ್ಲ. ಆದರೆ ನನ್ನ ಮಗಳು ನಿಮ್ಮನೆಗೆ ಸೊಸೆಯಾಗಿ ಬರುವುದು ಕಾರಿನಲ್ಲೆಲ್ಲ ತಂಗಿಯಮ್ಮ, ಹೆಲಿಕಾಪ್ಟರ್ನಲ್ಲಿ ಬರ್ತಾಳೆ. ಅಷ್ಟು ಜಾಗ ಇದೆಯಾ ಇಲ್ಲಿ ಎಂದು ತ್ರಿನಾಥ್ ರಾವ್ ಕೇಳಿದ್ದಕ್ಕೆ ಏನು ಉತ್ತರ ಹೇಳಬೇಕೋ ಅರ್ಥವಾಗುವುದಿಲ್ಲ. ತ್ರಿನಾಥ್ ರಾವ್ ಮನೆಯೊಳಗಿಂದ ಹೊರಗೆ ಬಂದು ಸುತ್ತಲೂ ನೋಡುತ್ತಾನೆ. ತನ್ನ ಹೆಲಿಕಾಪ್ಟರ್ ಬಂದು ನಿಲ್ಲುವುದಕ್ಕೆ ಸರಿ ಹೋಗುವಂತ ಜಾಗ ಅಲ್ಲಿದೆ ಅಂತ ಅರ್ಥ ಮಾಡ್ಕೋತಾನೆ. ಇನ್ನು ಒಳ್ಳೆ ದಿನದಲ್ಲಿ ಅದ್ಧೂರಿಯಾಗಿ ರಿಚ್ ಅನಾಮಿಕಾ ಬಡ ರಮೇಶರಿಗೆ ಮದುವೆ ನಡೆಯುತ್ತದೆ. ಹೆಲಿಕಾಪ್ಟರ್ನಲ್ಲಿ ರಿಚ್ ಸೊಸೆ ಅನಾಮಿಕಾ ಬಡ ಶಾರದಾ ಅವರ ಮನೆಗೆ ಬರುತ್ತಾಳೆ. ಮನೆಯ ಹೊರಗೆ ಶಾರದಾ ದಂಪತಿಗಳು ತಿಳಿದವರು ಆರತಿ ಹಿಡಿದುಕೊಂಡು ನಿಂತಿರುತ್ತಾರೆ. ಅನಾಮಿಕಾ ರಮೇಶರು ಸಂತೋಷದಿಂದ ಆ ಬಡ ಮನೆಯೊಳಗೆ ಹೋಗುತ್ತಾರೆ. ಇನ್ನು ಆಗಿನಿಂದ ಆ ಮನೆಯಲ್ಲಿ ಚೆನ್ನಾಗಿ ಸಂಸಾರ ಮಾಡಿಕೊಳ್ತಾ ಇರ್ತಾರೆ.
ಅತ್ತೆ ಸೊಸೆಯರ ಮಾವಿನಕಾಯಿಯ ಕಳ್ಳತನ. ರಂಗಿನಹಳ್ಳಿ ಅನ್ನುವ ಗ್ರಾಮದಲ್ಲಿರುವ ಗಯ್ಯಾಳಿ ಮಂಗಮ್ಮನ ಹಿತ್ತಿಲಿನಲ್ಲಿ ಒಂದು ದೊಡ್ಡ ಮಾವಿನ ಮರವಿರುತ್ತದೆ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ಮಾವಿನ ಹಣ್ಣು ತುಂಬಾ ಬಂದಿರುತ್ತೆ ಆ ಮರದಲ್ಲಿ. ಅದರಿಂದ ಮಾವಿನ ಹಣ್ಣಿನ ಕಳ್ಳತನ ಜೋರಾಗಿ ನಡೆಯುವ ಅವಕಾಶವಿದೆ ಎಂದು ಭಾವಿಸಿ ಆ ಮರದ ಸುತ್ತಲೂ ಉದ್ದನೆಯ ಗೋಡೆಯನ್ನು ಕಟ್ಟಿಸುತ್ತಾಳೆ. ಆದರೂ ಅವಳ ಮನಸ್ಸು ಸುಮ್ಮನಿರಲಾರದೆ ಆ ಮರದ ಹತ್ತಿರವೇ ಕೋಲು ಹಿಡಿದುಕೊಂಡು ನಿಂತಿರ್ತಾಳೆ. ಈಗ ಬನ್ನಿ, ನನ್ನ ಮಾವಿನಕಾಯಿನ ಹೇಗೆ ಕಳ್ಳತನ ಮಾಡ್ತಿರೋ ನೋಡ್ತೀನಿ. ವಿಜಯ ಗರ್ವದಿಂದ ಸುತ್ತಮುತ್ತಲು ನೋಡ್ತಾ ಇರ್ತಾಳೆ ಮಂಗಮ್ಮ. ಆ ವಿಷಯ ತಿಳಿಯದ ಪಕ್ಕದ ಮನೆಯಲ್ಲಿರುವ ಸೊಸೆ ಅನಾಮಿಕಾ ತನ್ನ ಅತ್ತೆ ಶಾರದಳನ್ನು ಕರೆದುಕೊಂಡು ಹಿತ್ತಲಿಗೆ ಬರ್ತಾಳೆ. ಏನೇ ಸೊಸೆ, ಹೇಳಬೇಕಾದ ವಿಷಯ ಮನೇಲೆ ಹೇಳಿದ್ರೆ ಸರಿ ಇರ್ತೈತಲ್ಲ, ಈಗ ಹಿತ್ತಲಿಗೆ ಯಾಕೆ ಕರ್ಕೊಂಬಂದೆ? ಹೇಳೋದಕ್ಕಿಂತ ತೋರ್ಸಿದ್ರೆ ನೀವು ಅರ್ಥ ಮಾಡ್ಕೋತೀರಿ ಅಂತ ಕರ್ಕೊಂಬಂದೆ ಅತ್ತೆ. ಏನೋ ನೀನ್ ತೋರ್ಸೋದು, ನಾನು ಅರ್ಥ ಮಾಡ್ಕೊಳ್ಳೋದು. ಅಲ್ಲಿ ನೋಡಿ ಅತ್ತೆ, ಪಕ್ಕದ ಮನೆಯ ಮಾವಿನ ಮರದಲ್ಲಿ ಬಿಟ್ಟ ಬಹಳ ಮಾವಿನಕಾಯಿಗಳನ್ನು ತೋರಿಸುತ್ತಾಳೆ ಅನಾಮಿಕಾ. ಶಾರದಾ ಅವನ್ನು ನೋಡಿ ಸಂತೋಷ ಪಡುತ್ತಾ, ನಿಜಾನ ಸೊಸೆ, ಮಾವಿನಕಾಯಿ ತಿನ್ಬೇಕು ಅನ್ನಿಸ್ತಾ ಇದ್ಯಾ? ಇನ್ನೂ ಹುಳಿ ಹುಳಿಯಾಗಿ ಏನಾದ್ರು ತಿನ್ಬೇಕು ಅನ್ಸಿತ್ತಾ? ಮೂರನೇವನು ಮನೆಗೆ ಬರ್ತಾನೆ ಅನ್ನೋ ಮಾತು. ಅನಾಮಿಕಂಗೆ ತನ್ನ ಅತ್ತೆ ಯಾವ ವಿಷಯದ ಬಗ್ಗೆ ಆನಂದ ಪಡ್ತಾ ಇದ್ದಾಳೋ ಎಂದು ಅರ್ಥ ಮಾಡಿಕೊಂಡು, ಅಯ್ಯೋ ಅತ್ತೆ, ನೀವು ಅಂದುಕೊಂಡ ಹಾಗೆ ವಿಷಯವೇನೂ ಅಲ್ಲ. ನಾನು ನಿಮಗೆ ಮಾವಿನ ಹಣ್ಣನ್ನು ತೋರಿಸ್ದೆ, ನೀವು ಮಾವಿನಕಾಯಿನ ನೋಡಿ ಏನೇನೋ ಅಂದ್ಕೋತಾ ಇದ್ದೀರಾ, ಆಸೆ ಪಡ್ತಾ ಇದ್ದೀರಾ. ಅಂತ ವಿಷಯವೇನೂ ಇಲ್ಲ ಅತ್ತೆ. ಈಗ ಸೀಸನ್ ಅಲ್ವಾ, ಮಾವಿನ ಹಣ್ಣು ತಿನ್ಬೇಕು ಅನ್ನಿಸ್ತಾ ಇದೆ ಅಷ್ಟೇ. ಆ ಮಾತಿಗೆ ದೀನವಾಗಿ ಮುಖವಿಟ್ಟ ಶಾರದಾ ಅದೊಂಥರ ನೋಡ್ತಾ ಹೀಗಂತಾಳೆ, ಏನೇ ಸೊಸೆ, ನಿನ್ಗ ಮಾವಿನಕಾಯಿ ತಿನ್ಬೇಕು ಅನಿಸ್ತಾ ಇದೀಯಾ? ಆಗ ಸಂಭ್ರಮದಿಂದ ಅನಾಮಿಕಾ, ಹೌದು ಅತ್ತೆ, ಆ ಮಾವಿನ ಹಣ್ಣನ್ನು ನೋಡ್ತಾ ಇದ್ರೆ ತುಂಬಾ ಮುದ್ದು ಬರ್ತಾ ಇದೆ. ಅಂದ್ರೆ ಈಗ ನನ್ನೇನ್ ಮಾಡು ಅಂತೀಯಾ? ಅತ್ತೆ, ನಂಗ ಮಾವಿನ ಹಣ್ಣು ಕೊಯ್ದು ಕೊಡಿ. ಸೊಸೆ, ನಿಂಗೆ ಮಾವಿನ ಹಣ್ಣೇ ಕಾಣಿಸುತ್ತೆ, ನಂಗೆ ಮಾತ್ರ ಆ ಮರದ ಹತ್ರ ಕೋಲ್ ಹಿಡ್ಕೊಂಡು ಕಾವಲ್ ಕಾಯ್ತಾ ಇರುವ ಗಯ್ಯಾಳಿ ಮಂಗಮ್ಮ ಕಾಣಿಸ್ತಾ ಇದ್ದಾಳೆ. ಅಯ್ಯೋ ಅತ್ತೆ, ಆ ಮಂಗಮ್ಮ ಈಗ್ಲೇ ಅವಳ ಗಂಡನ ಹತ್ರ ಏನಯ್ಯ ನಾನು ಹೊಲದ ಹತ್ರ ಹೋಗ್ ಬರ್ತೀನಿ ಅಂತ ಹೇಳಿದ್ ಕೇಳಿದ್ಮೇಲೆ ನಿಮ್ಮನ್ನ ಕರ್ಕೊಂಬಂದೆ. ಪ್ಲೀಸ್ ಅತ್ತೆ, ನಂಗ ಮಾವಿನ ಹಣ್ಣು ಕೊಯ್ದು ಕೊಡಿ. ನಾನು ಕುಳ್ಳಗಿರ್ತೀನಲ್ವ ಸೊಸೆ, ನನ್ನಿಂದ ಆಗಲ್ವಲ್ಲ. ಅಬ್ಬಾ ಅತ್ತೆ, ನಾನು ಯಾವತ್ತೂ ಅಂದ ಮಾತನ್ನ ಇನ್ನೂ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ? ಸಾರಿ ಹೇಳ್ದೆ ಅಲ್ಲ ಅತ್ತೆ, ಅದೆಲ್ಲ ಮರ್ತೋಗಿ ನಂಗೆ ಮಾವಿನ ಹಣ್ಣು ಕೊಯ್ದು ಕೊಡಿ. ಕೊಯ್ದು ಕೊಡ್ತೀನಿ ಹೊರತು ಸೊಸೆ, ನಿಜ ಹೇಳು, ಆ ಗಯ್ಯಾಳಿ ಮಂಗಮ್ಮ ಮನೆಯಲ್ಲಿ ಇಲ್ಲ ಅಲ್ವಾ? ಇಲ್ಲ ಅತ್ತೆ, ನಿಜ ಹೇಳ್ತಾ ಇದ್ದೀನಿ, ಬೇಕು ಅಂದ್ರೆ ನಿಮ್ಮೇಲೆ ಆಣೆ. ವಾರೆ ಸೊಸೆ, ಏನೇನಾದ್ರೂ ನಾನು ಕೊಯ್ಬೇಕು ಅಷ್ಟೇನಾ? ಮನೆಗೆ ದೊಡ್ಡವರು ನೀವೇ ಅಲ್ವಾ ಅತ್ತೆ, ನೀವಂದ್ರೆ ನನ್ಗೇನಕ್ಕೋ ತುಂಬಾ ಅಭಿಮಾನ. ಹಬ್ಬೋ, ಕೊಡೋಗರ್ವ ಸಾಕು ಬಿಡು, ತೋರ್ಸು ಅಭಿಮಾನ ಕೂಡ ಸಾಕು. ಏಣಿ ತಗೊಂಬಾ, ಏಣಿ ಹತ್ತಿ ಮಾವಿನಕಾಯಿ ಕೊಯ್ತೀನಿ, ಏಣಿನ ಗಟ್ಟಿಯಾಗಿ ಹಿಡ್ಕೋಬೇಕು ಮತ್ತೆ. ಅನಾಮಿಕ ಆನಂದದಿಂದ ಹೊರಟು ಹೋಗುತ್ತಾಳೆ. ಶಾರದಾ ನೋಡುತ್ತಾ ಇರುವಾಗ ಗೋಡೆಗೆ ಏಣಿ ಹಾಕುತ್ತಾಳೆ. ಶಾರದಾ ಏಣಿ ಹತ್ತಿ ಗೋಡೆ ಆಚೆಗೆ ನೋಡುತ್ತಾಳೆ. ಮಂಗಮ್ಮ ಕೋಲು ಹಿಡಿದುಕೊಂಡು ಕೋಪದಿಂದ ತನ್ನನ್ನೇ ನೋಡ್ತಾ ಇರೋದು ಕಾಣಿಸುತ್ತೆ ಅಷ್ಟೇ. ಶಾರದಾ ಭಯಪಡುತ್ತಾ, ಅಮ್ಮ ಮಂಗಮ್ಮ ಏಣಿ ಮೇಲಿಂದ ಕೆಳಗೆ ಬೀಳುತ್ತಾಳೆ ಶಾರದಾ. ಅದನ್ನು ನೋಡಿ ಅನಾಮಿಕ ಸಣ್ಣದಾಗಿ ನಗುತ್ತಾಳೆ. ಕೆಳಗೆ ಬಿದ್ದ ಶಾರದಾಳ ಮೂಗು ಕೆಂಪಗೆ ಊದಿಕೊಳ್ಳುತ್ತೆ, ಪಾನಿಪುರಿ ಹಾಗೆ ತಯಾರಾಗುತ್ತೆ. ದುಃಖದಿಂದ ಅನಾಮಿಕಳನ್ನ ನೋಡ್ತಾಳೆ. ಅನಾಮಿಕ ನಗುತ್ತಾ ಕಾಣಿಸ್ತಾಳೆ. ಆಗ ಕೋಪ ತಂದುಕೊಂಡ ಶಾರದಾ, ನಿಮ್ಮಮ್ಮನ್ ಹೊಟ್ಟೆ ಒಡೆಯ ಬೇಕು ಅಂತ ಅಲ್ವೇನೆ ಆ ಮಂಗಮ್ಮನಿಂದ ನನ್ಗೆ ಹೊಡಿಸ್ಬೇಕು ಅಂತ ನೋಡ್ದೆ? ಅಯ್ಯೋ ಅತ್ತೆ, ಹೊಡಿಬೇಕು ಅಂತಂದ್ರೆ ನಾನೇ ಹೊಡಿತೀನಿ, ಆದ್ರೆ ಬೇರೆಯವ್ರ ಹತ್ರ ಹೊಡಿಸ್ತೀನಾ? ಅಷ್ಟೇ, ಶಾರದಾ ದುಃಖವನ್ನು ಮರೆತು ಚಟಕ್ಕಂತ ಮೇಲೆ ಕೆದ್ದು ನಿಂತ್ಕೋತಾಳೆ. ಏನೇ ಸೊಸೆ, ನೀನು ನನಗೆ ಹೊಡಿಬೇಕು ಅಂತ ಕುತ್ತಿಗೆವರೆಗೂ ಬಂದಾಗಿದೆ. ಅಯ್ಯೋ ಅತ್ತೆ, ಅಂತದ್ದೇನೂ ಇಲ್ಲ, ನಾವು ಹೊಡ್ಕೊಂಡ್ರೆ ನಮ್ ಮನೆಯಲ್ಲೇ ಇರುತ್ತೆ, ಅದೇ ಬೇರೆಯವ್ರೇನಾದ್ರೂ ಹೊಡೆದ್ರೆ ಊರೆಲ್ಲ ತಿಳಿದೋಗುತ್ತೆ ಅಲ್ವಾ ಅಂತ ಹಾಗಂದೆ ಅತ್ತೆ ಎಂದು ಅನ್ನುತ್ತಾ ಇರುವಾಗಲೇ ಮೊಮ್ಮಗ ಹರೀಶು, ಮೊಮ್ಮಗಳು ಭವ್ಯ ಅಲ್ಲಿಗೆ ಬರುತ್ತಾರೆ. ಶಾರದಳ ಮೂಗನ್ನು ನೋಡಿ ಅದೊಂಥರ ನಗ್ತಾ ಇರ್ತಾರೆ. ಮಕ್ಕಳೇ, ಹಾಗೆ ನಗ್ಬೇಡಿ. ಮಾವಿನ ಹಣ್ಣಿಗಾಗಿ ಏಣಿ ಎತ್ತಿದ ಅಜ್ಜಿ ಕಾಲ್ ಜಾರಿ ಬಿದ್ಲು, ಮೂಗಿಗೆ ಏಟು ಬಿತ್ತು, ಮೂಗು ಹಾಗೆ ಪಾನಿಪುರಿ ಹಾಗೆ ಆಗೋಗಿದೆ. ಅಜ್ಜಿ, ನಂಗು ತಂಗಿಗೋ ಮಾವಿನಕಾಯಿ ಕೊಯ್ದು ಕೊಡು. ಹೌದು ಅಜ್ಜಿ, ಅಪ್ಪಂಗೆ ಮಾರ್ಕೆಟ್ ಇಂದ ಕೊಂಡ್ಕೊಂಬ ಅಂತಂದ್ರೆ ದುಡ್ಡಿಲ್ಲ ಅಂತ ಏನೋ ಒಂದು ಹೇಳ್ತಾ ಇದ್ದಾರೆ. ನಂಗೂ ಅಣ್ಣ ಹೆಂಗೋ ಮಾವಿನಕಾಯಿನ ಕೊಯ್ದು ಕೊಡು. ನಿಮ್ಮಮ್ಮನ ಹೊಟ್ಟೆ ಹೊಡಿಯ, ಗಟ್ಟಿಯಾಗಿ ಅರ್ಚ್ಬೇಡ್ರೋ, ಆ ಮಂಗಮ್ಮ ಕೇಳಿಸ್ಕೊತಾಳೆ, ಬನ್ನಿ. ಮಕ್ಕಳನ್ನು ಕರೆದುಕೊಂಡು ಮನೆಗೆ ಬರ್ತಾಳೆ. ಮಕ್ಕಳೇ, ಇನ್ನು ಮಾವಿನ ಹಣ್ಣು ಬೇಕು ಅಲ್ವಾ, ನಾನು ಕೊಯ್ದು ಕೊಡ್ತೀನಿ ಎಂದು ಹೇಳುತ್ತಾ ಇರುವಾಗ ಅನಾಮಿಕಾ ಅವರ ಹತ್ರ ಬರ್ತಾಳೆ. ಅತ್ತೆ, ನಂಗ್ ಕೂಡ ಮಾವಿನ ಹಣ್ಣು ಬೇಕು. ಸೊಸೆ, ಆ ಮಾವಿನ ಹಣ್ಣನ್ನ ಯಾವಾಗ ಕಳ್ತನ ಮಾಡ್ಬೇಕು ನಾನ್ ಹೇಳ್ತೀನಿ, ಸ್ವಲ್ಪ ಸಹನೆಂದಿರು, ನಿಂಗೂ ಮಕ್ಕಳಿಗೂ ಮಾವಿನ ಹಣ್ಣು ಕೊಯ್ದು ಕೊಡ್ತೀನಿ. ಶಾರದಾ ಹೇಳುತ್ತಾ ಇರುವಾಗ ಹೊರಗಿನಿಂದ ರಮೇಶ್ ಪ್ರಸಾದರು ಬರ್ತಾರೆ. ಶಾರದಳ ಮೂಗನ್ನು ನೋಡ್ತಾರೆ. ಅವರಿಬ್ಬರು ಗಾಬರಿ ಆಗ್ತಾರೆ. ಅಯ್ಯೋ ಅಮ್ಮ, ಮೂಗಿಗೇನಾಯ್ತು? ಹೌದು ಶಾರದಾ, ಏನಾಯ್ತು ನಿನ್ ಮೂಗಿಗೆ? ಹಾಗೆ ಕೆಂಪಗೆ ಆಪಲ್ ಹಣ್ಣು ಹಾಗೆ ಬದಲಾಗಿದೆ ಯಾಕೆ? ಅದು ತಾತಯ್ಯ. ಮೊಮ್ಮಗ ಏನೋ ಹೇಳ್ಬೇಕು ಅಂತ ಇರುವಾಗ ಮಧ್ಯದಲ್ಲಿ ಶಾರದಾ ಸೇರ್ಕೊಂಡು, ಸೊಸೆ, ನಿಮ್ ಮಾವಯ್ಯಂಗೂ ಮಗಂಗೂ ಅನ್ನ ಹಾಕು. ಹಾಗೆ ಅತ್ತೆ, ಬನ್ನಿ ಮಾವಯ್ಯ, ಅನ್ನ ಹಾಕ್ತೀನಿ. ಅನ್ನ ತಿಂತೀನಿ ಹೊರತು ಸೊಸೆ, ನಿಮ್ಮ ಅತ್ತೆ ಮೂಗಿಗೆ ಏನಾಯ್ತು? ಅದು ತಾತಯ್ಯ, ಅಜ್ಜಿ ಮಾವಿನಕಾಯಿಗೆ ಕೊಯ್ಯಿ ಅಂತ. ಏನೂ ಇಲ್ಲ ಬಿಡಿ, ಮೊದ್ಲು ನೀವು ಹೋಗಿ ಅನ್ನ ತಿನ್ನಿ, ನಾನು ಹೇಳ್ತೀನಲ್ಲ. ಆ ನಂತರ ಹೇಳೋದೇನಿದೆ ಶಾರದಾ, ವಿಷಯ ಅರ್ಥವಾಯ್ತು. ಮಾವಿನಕಾಯಿ ಕಳ್ತನ ಮಾಡಕ್ ಹೋದೆ, ಮಂಗಮ್ಮನ ಕೋಲಿಗೆ ಕೆಲ್ಸ ಬಂದಿರುತ್ತೆ ಅಷ್ಟೇನಾ? ಹಾ ಅಷ್ಟೇ, ಒಪ್ಕೊಂಡೆ ಇಲ್ಲ, ಇನ್ ಹೋಗಿ ತಿನ್ನಿ. ಸರಿ ಬಿಡು. ಮಕ್ಕಳೇ, ನೀವು ತಿಂದ್ರಾ? ತಿಂದ್ವಿ ತಾತಯ್ಯ, ಈಗ್ಲೇ ತಿಂದ್ವಿ. ಏನು ಅಂದ್ರೆ ಮಕ್ಕಳು ತಿಂದಿದ್ದಾರೆ, ನೀವು ಹೋಗಿ ತಿನ್ನಿ. ಪ್ರಸಾದ್ ರಮೇಶರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದಾ ಮಕ್ಕಳ ಜೊತೆ ಸೇರಿ ಸೋಫಾದಲ್ಲಿ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಪ್ರಸಾದ್ ರಮೇಶರು ಅನ್ನ ತಿಂತಾ ಇರ್ತಾರೆ. ಆಗ ಪ್ರಸಾದ್ ಹೀಗಂತಾನೆ, ಸೊಸೆ, ನಿಮ್ಮ ಅತ್ತೆಗೆ ಸಾಯಂಕಾಲ ನಮ್ಮೂರಿನ ಶೇರ್ ಖಾನ್ ಡಾಕ್ಟರ್ ಹತ್ರ ಕರ್ಕೊಂಡೋಗು. ಹಾಗೆ ಮಾವಯ್ಯ. ಅನಾಮಿಕಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ದಿನ ರಾತ್ರಿ ಎಲ್ರೂ ಮಲಗಿರುತ್ತಾರೆ. ಶಾರದಾ ಅನಾಮಿಕಾ ಮಾವಿನ ಮರದ ಹತ್ರ ಬರ್ತಾರೆ, ಏಣಿ ಹಾಕುತ್ತಾರೆ.
ಅತ್ತೆ ಹತ್ತಿ, ಈಗ ಹೇಗೋ ಮಂಗಮ್ಮ ಗೊರ್ಕೆ ಹೊಡಿತಾ ಮಲಗಿರ್ತಾಳೆ. ಹೌದು ಸೊಸೆ, ನಾನು ಏಣಿ ಇಟ್ಕೋತೀನಿ, ನೀನೇ ಹತ್ತಿ ಮಾವಿನಕಾಯಿ ಕೊಯ್ ಸೊಸೆ. ಆದ್ರೆ ಅತ್ತೆ, ನೀವು ಏಣಿನ ಸರಿಯಾಗಿ ಹಿಡ್ಕೋತೀರಲ್ವಾ? ಹಿಡ್ಕೋತೀನಿ ಕಣೆ, ನಿಂಗೇನು ಭಯವಿಲ್ಲ, ನೀನು ಏಣಿ ಹತ್ತು. ಒಂದು ನಿಮಿಷ ಇರು ಸೊಸೆ, ಈಗ್ಲೇ ಬರ್ತೀನಿ. ಈಗ ಎಲ್ಲಿಗತ್ತೆ? ಮಂಗಮ್ಮನ ಮನೆಗೆ ಹೋಗಿ ಹೊರಗಿಂದ ಚಿಲಕ ಹಾಕಿ ಬರ್ತೀನಿ. ಏನು ಶಬ್ದವಾದ್ರೂ ಮಂಗಮ್ಮ ಮನೆಯಿಂದ ಹೊರಗ್ ಬರಲ್ವಲ್ಲ, ಆಗ ನಾವು ಏನು ಭಯಪಡದೆ ಮಾವಿನ ಹಣ್ಣು ಕಳ್ತನ ಮಾಡ್ಕೋಬಹುದು. ಸರಿ ಅತ್ತೆ. ಶಾರದಾ ನಿಧಾನವಾಗಿ ಪಕ್ಕದ ಮನೆ ಮಂಗಮ್ಮನ ಮನೆಗೆ ಬರುತ್ತಾಳೆ. ಬಾಗಿಲಿಗೆ ಚಿಲಕ ಹಾಕ್ತಾಳೆ. ಸಂತೋಷದಿಂದ ಮತ್ತೆ ಅನಾಮಿಕಳ ಹತ್ರ ಬರ್ತಾಳೆ. ಸೊಸೆ, ಹೊರಗಿಂದ ಚಿಲಕ ಹಾಕ್ಬಿಟ್ಟೆ. ಅತ್ತೆ ಸೊಸೆರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಹರೀಶ್ ಭವ್ಯರು ಬರುತ್ತಾರೆ. ಅಜ್ಜಿ, ನಾನು ಏಣಿ ಹತ್ತುತ್ತೀನಿ. ನೀನೇನಕ್ಕೂ ಮೊಮ್ಮಗನೇ? ಗೋಡೆ ಮೇಲೆ ನಿಂತ್ಕೊಂಡು ಚಕ ಚಕ ಕೈಗೆ ಸಿಕ್ಕ ಮಾವಿನ ಹಣ್ಣನ್ನ ಕೊಯ್ದು ಬಿಡ್ತೀನಿ. ನೀನ್ ಬೇಡ ಕಣ ಮಗನೇ, ನಾನೇ ಕೊಯ್ತೀನಿ. ಕೊಯ್ಯೋಕ್ ಬಿಡೆ ಸೊಸೆ. ಹರೀಶ್ ಗೋಡೆ ಮೇಲೆ ನಿಂತ್ಕೋತಾನೆ. ಅನಾಮಿಕಾ ಏಣಿ ಮೇಲೆ ನಿಂತ್ಕೋತಾಳೆ. ಭವ್ಯ ಶಾರದಾ ಚೀಲ ಹಿಡ್ಕೋತಾರೆ. ಅನಾಮಿಕಾ ಹರೀಶರು ಕೈಗೆ ಸಿಕ್ಕಿದ ಮಾವಿನ ಹಣ್ಣನ್ನು ಕೊಯ್ತಾ ಇರ್ತಾರೆ. ಆಗಲೇ ಮಂಗಮ್ಮ ಅವರ ಹತ್ರಕ್ಕೆ ಬರ್ತಾಳೆ. ಶಾರದಾ ಅದನ್ನು ಕೇಳಿ ತನ್ನ ಗಂಡ ಪ್ರಸಾದ್ ಕರೆದ ಹಾಗೆ ಅನ್ಸುತ್ತೆ. ನೀರ್ ಬೇಕು ಅಂದ್ರೆ ಫ್ರಿಡ್ಜ್ ಅಲ್ಲೇ ಇದೆ, ಹೋಗಿ ಕುಡಿದ್ಬಿಡಿ. ಅದಲ್ಲ ಶಾರದಾ. ಆಗ ಹರೀಶ್ ನೋಡ್ತಾನೆ, ಎದುರಿಗೆ ಮಂಗಮ್ಮ ಭಯಪಡ್ತಾ, ಮಂಗಮ್ಮ ಮಂಗಮ್ಮ ಇಲ್ಲ, ಯಾರು ಇಲ್ಲ ಮೊಮ್ಮಗನೇ, ಆಕೆ ಹೊರಗ್ ಬಾರದ ಹಾಗೆ ಚಿಲಕ ಹಾಕಿ ಬಂದಿದ್ದೀನಲ್ಲ, ಬೇಗ ಮಾವಿನ ಹಣ್ಣು ಕೊಯ್ದ್ಬಿಡು. ಅನಾಮಿಕ ಕೂಡ ಮಂಗಮ್ಮನ ಕಡೆ ನೋಡ್ತಾಳೆ ಭಯದಿಂದ. ಅತ್ತೆ ಅತ್ತೆ, ನಿಮ್ ಹಿಂದೆ. ಸೊಸೆ, ನನ್ ಹಿಂದೆ ಇಲ್ಲ, ಏನೋ ಇಲ್ಲ, ಸ್ವಲ್ಪ ಹಸಿರು ಮಾವಿನಕಾಯಿ ಕೂಡ ಕೊಯ್ಯಿ, ಎಲ್ಲ ತಿನ್ನೋ ಹಣ್ಣಲ್ದೆ ಹಸಿರು ಕೂಡ ಇಟ್ಕೊಳ್ಳೋಣ. ಅತ್ತೆ, ಮಂಗಮ್ಮ ಬಂದಿದ್ದಾಳೆ. ಮಂಗಮ್ಮ ಹೇಗೆ ಬರ್ತಾಳೆ ಸೊಸೆ ಎಂದು ಹಿಂದಕ್ಕೆ ತಿರುಗಿ ನೋಡ್ತಾಳೆ. ಮಂಗಮ್ಮ ಕೋಪದಿಂದ ನೋಡ್ತಾ ಕಾಣಿಸ್ತಾಳೆ. ಮಂಗಮ್ಮ ನೀನಾ? ನೀನೇನು ಮಲ್ಗಿಲ್ವಾ? ಮಲ್ಕೊಂಡಿಲ್ಲ ಶಾರದಾ, ಮಧ್ಯಾಹ್ನ ನೀವು ಮಾತಾಡ್ಕೊಂಡಿದ್ದೆಲ್ಲ ಕೇಳಿಸ್ಕೊಂಡೆ. ಕೆಲ್ಸದವ್ರನ್ನ ಇಟ್ಟು ನಾನೇ ಮಾವಿನ ಹಣ್ಣು ಕೊಯ್ದು ಕೊಡೋಣ ಅಂದ್ಕೊಂಡಿದ್ದೆ. ಆದ್ರೆ ನೀವು ಮಾತಾಡಿದ್ದು ಕೇಳ್ಕೊಂಡ ಮೇಲೆ ನನ್ನ ನಿರ್ಣಯ ಬದಲಾಯಿಸ್ಕೊಂಡೆ. ದುಡ್ಡೇನಕ್ಕೆ ದಂಡಕ್ಕೆ, ಕೆಲ್ಸದವ್ರ ಪಕ್ಕದ ಮನೇಲೇ ಇರ್ಬೇಕಾರೆ ಅಂತ ಸುಮ್ನಾದೆ ಎಂದು ನಿಜ ಹೇಳುತ್ತಲೇ ಅತ್ತೆ ಸೊಸೆಯರ ಮುಖಗಳು ಬಾಡಿ ಹೋಗುತ್ತೆ. ಕೊಯ್ದ ಮಾವಿನ ಹಣ್ಣನ್ನೆಲ್ಲ ಕೊಟ್ಟು ಮನೆಯೊಳಗೋಗಿ ಮಲ್ಕೊಳ್ಳಿ ಶಾರದಾ. ಅದೆಲ್ಲ ಮಂಗಮ್ಮ, ಮಕ್ಕಳು ಎಷ್ಟೋ ಕಷ್ಟಪಟ್ಟು ಮಾವಿನ ಹಣ್ಣು ಕೊಯ್ದಿದ್ದಾರೆ, ಅವ್ರ ಮುಖ ನೋಡಿ ಒಂದ್ ಸ್ವಲ್ಪ ಕರುಣೆ ಇಟ್ಟು ಒಂದ್ 10 ಹಣ್ಣು ಕೊಡು ಮಂಗಮ್ಮ. ಅವ್ರಿಗೆ ಕೊಡ್ತೀನಿ ಹೊರತು ನೀನ್ ಕೇಳಿದ 10 ಹಣ್ಣಲ್ಲ ಶಾರದಾ, 2. ಮಂಗಮ್ಮ ಚಿಕ್ಕಮ್ಮ, ನಾನು ಕೂಡ ಕಷ್ಟಪಟ್ಟು ಹಣ್ಣು ಕೊಯ್ದಿದ್ದೀನಿ, ನಂಗೂ ಕೂಡ 2 ಕೊಡು. ನೀವ್ ಹೀಗೆ ಗಲಾಟೆ ಮಾಡಿದ್ರೆ ಅತ್ತೆ ಸೊಸೆಯರು ಮಾವಿನ ಹಣ್ಣಿನ ಕಳ್ಳತನ ಮಾಡಿದ್ದಾರೆ ಅಂತ ಪಂಚಾಯತಿ ಇಡ್ತೀನಿ, ಜುಲ್ಮಾನ ಕಟ್ಟಿಸ್ಕೋತೀನಿ. ಹಣ್ಣಿಗೋಗಿ ಪಂಚಾಯತಿಯಲ್ಲಿ ನಿಂತ್ಕೊಳ್ಳೋದಿಲ್ಲ, ಕಳ್ಳ ಅತ್ತೆ ಸೊಸೆಯರು ಅಂತ ಬಿರುದು ತರ್ಸ್ಕೊಳ್ಳೋದಿಲ್ಲ. ಇನ್ಯಾವತ್ತೂ ನನ್ನ ಹತ್ರ ಇಟ್ಕೋಬೇಡಿ. ಮಂಗಮ್ಮ ಮಕ್ಕಳಿಗೆ ಹಣ್ಣನ್ನು ಕೊಟ್ಟು ಕೊಯ್ದ ಮಾವಿನ ಹಣ್ಣನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಮಾರನೇ ದಿನ ಮಕ್ಕಳು ಮನೆಯಲ್ಲಿ ಕೂತ್ಕೊಂಡು ಮಾವಿನ ಹಣ್ಣು ತಿಂತಾ ಇರ್ತಾರೆ. ಅನಾಮಿಕಾ ಒಂದು ಚಿಕ್ಕ ಬುಟ್ಟಿಯ ತುಂಬ ಮಾವಿನ ಹಣ್ಣನ್ನು ತಂದು ಡೈನಿಂಗ್ ಟೇಬಲ್ ಹತ್ರ ಇಡ್ತಾಳೆ. ಸೊಸೆ, ಈ ಹಣ್ಣು ಎಲ್ಲಿಂದೆ?
ಅತ್ತೆ, ಯಾವಾಗ ಮಂಗಮ್ಮನ್ನ ನೋಡಿದ್ನೋ ನಂಗೆ ಆಗ್ಲೇ ವಿಷಯ ಅರ್ಥವಾಯ್ತು. ಆಗಲೇ ಮಂಗಮ್ಮಂಗೆ ತಿಳಿಯದ ಹಾಗೆ ಕೆಲವು ಮಾವಿನ ಹಣ್ಣನ್ನು ಎತ್ತಿಟ್ಟಿದ್ದೆ, ಅದನ್ನ ನಾವೀಗ ತಿಂತಾ ಇದ್ದೀವಿ ಎಂದು ಹೇಳುತ್ತಾ ಇರುವಾಗ ಪ್ರಸಾದ್ ರಮೇಶರು ಅಲ್ಲಿಗೆ ಬರುತ್ತಾರೆ. ಎಲ್ಲರೂ ಸಂತೋಷದಿಂದ ಅವರಿಗೆ ಇಷ್ಟವಾದ ಮಾವಿನ ಹಣ್ಣನ್ನು ತಿಂತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.